ಹಿರಿಯೂರು ತಾಲೂಕಿನ ಎರವಳ್ಳಿ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ರಾಜ್ಯ ಬೇಡರ ಸಮಿತಿ ನಾಯಕ ಸಮಾಜದ ವಿದ್ಯಾರ್ಥಿಗಳ ಜಾತಿಯನ್ನು ತಪ್ಪಾಗಿ ನಮೂದಿಸಲಾಗುತ್ತಿದೆ. ಶಾಲೆಯ ಜಾತಿ ಕಾಲಂನಲ್ಲಿ ನಾಯಕ ಬದಲಾಗಿ ಇನ್ಕ್ಲೂಡಿಂಗ್ ಪರಿವಾರ ತಳವಾರ ಎಂದು ನಮೂದಿಸಲಾಗುತ್ತಿದೆ. ಇದರಿಂದ ಸಮಾಜದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ತೊಂದರೆಯಾಗಲಿದ್ದು, ಜಾತಿ ಕಾಲಂನಲ್ಲಿ ಸಾವಿರದ ನೂರ ಮೂವತ್ಮೂರು ನಾಯಕ ಎಂದೇ ನಮೂದಿಸಬೇಕು. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಎರವಳ್ಳಿ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ರಾಜ್ಯ ಬೇಡರ ಸಮಿತಿಯು ಸಮಾಜದ ವಿದ್ಯಾರ್ಥಿಗಳ ಜಾತಿ ಕಾಲಂನಲ್ಲಿ ನಾಯಕ ಸಾವಿರದ ನೂರ ಮೂವತ್ತ್ಮೂರು ಎಂದು ನಮೂದಿಸಬೇಕು. ಆದರೆ ತಾವುಗಳು ಆನ್ಲೈನ್ ತಂತ್ರಾಂಶದಲ್ಲಿ ನಾಯಕ ಇನ್ಕ್ಲೂಡಿಂಗ್ ಪರಿವಾರ ತಳವಾರ ಎಂದು ತಪ್ಪಾಗಿ ನಮೂದಿಸುತ್ತಿದ್ದೀರಿ. ಮುಂದೆ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತದೆ. ಅದಕ್ಕಾಗಿ ತಾವುಗಳು ಕಂಪ್ಯೂಟರ್ ಆಪರೇಟರ್ಗಳಿಗೆ ಸರಿಯಾಗಿ ಮಾಹಿತಿ ನೀಡಿ. ನಮ್ಮ ಜಾತಿ ಕಾಲಂನಲ್ಲಿ ಸಾವಿರದ ನೂರ ಮೂವತ್ತ್ಮೂರು ಅನ್ನು ಕ್ಲಿಕ್ ಮಾಡಬೇಕೆಂದು ಮುಖ್ಯೋಪಾಧ್ಯಾಯರಿಗೆ ಮನವಿ ಮಾಡಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬೇಡರ ಸಮಿತಿ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಅಂಬಣ್ಣ ನಾಯಕ್ ಹಾಗೂ ರಾಜ್ಯ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆ, ನಾಯಕ ಇನ್ಕ್ಲೂಡಿಂಗ್ ತಳವಾರ ಪರಿವಾರ ಅಂತ ಬರ್ತದೆ. ಬಟ್ ಸಾವಿರದ ಒಂದೂರ ಮೂವತ್ತ್ಮೂರು ಮಾಡಿದ್ರೆ ನಾಯಕ ಅಂತ ಅಷ್ಟೇ ಬರ್ತದೆ.
ಬಿಳಿ ಪೈಪ್ ತರ್ಬೇಕಲ್ಲ ಕರೆಂಟ್.
ನಾಯಕ.
ನಾಯಕ ಅಷ್ಟೇ ಬರ್ತದೆ.
ಸರ್, ನಮಗೆ ಯಾವನ ಇದೆಯಾ
ಇಡೀ ಆಲ್ ಓವರ್ ಮಾರ್ಕೆಟ್, ಆಲ್ ಓವರ್ ಕರ್ನಾಟಕದಲ್ಲಿ ಪೂರ ಇದೆ.
ಬೇಡರ ಇದರಿಂದ ಇದು ಸಮಾವೇಶ ಸಮಾವೇಶ ಇದೆ.
ಇಲ್ಲ ಇಲ್ಲ, ನಮ್ಮದು ನಮ್ಮದು ಕರ್ನಾಟಕ ರಾಜ್ಯ ಬೇಡ ಸಮಿತಿ ಮೇಡಮ್.
ಏನಿಲ್ಲಲ್ಲ, ಏನಿಲ್ಲ.
ನಮ್ಮ ಜಾತಿ ಮಕ್ಕಳ ಕಾಲಂ ನಂಬರ್ ಸೆವೆನ್.
ಬೇಡ ಬೇಡ, ಅವ್ರಿಗೆ ಬರೀ ಬೇಡ ಅಂತ ಇರುತ್ತೆ.
ಇರಲಿ ಮೇಡಮ್, ಅದು ಏನಿರಲಿ, ಯಾಕಂದ್ರೆ ಈಗೆಲ್ಲ ಯಾರು ಬೇಡದಂತ ಯಾರು ಬರ್ಸಲ್ಲ, ಎಲ್ಲರೂ ನಾಯಕ ಅಂತಾನೆ ಬರ್ಸೋದು.
ಹ್ಮ್
ಬಟ್ ಆದರೆ ನಾಯಕ ಅಂತ ಬಂದ ಮೇಲೆ ಅದೇ ಬರಬೇಕು.
ಹ್ಮ್
ಬಟ್ ನಿಮ್ಮ ಸ್ಯಾಟ್ಸಲ್ಲಿ ನೀವು ಮಾಡ್ಬೇಕಾದ್ರೆ, ಸ್ಯಾಟ್ಸ್ ತಯಾರಿ ಮಾಡ್ಬೇಕಾದ್ರೆ ಈಗ ಮೆನುವಲಲ್ಲಿ ಇರ್ತದೆ ಕರೆಕ್ಟಾಗಿ, ಬಟ್ ಸ್ಯಾಟ್ಸಲ್ಲಿ ಮಾಡ್ಬೇಕಾದ್ರೆ ನಿಮ್ಮ ಸೀರಿಯಲ್ ನಂಬರ್ ಅದು ಕಾಸ್ಟ್ ಅಂತ ಬರ್ತದೆ ಸಾವಿರದ ಎಂಬತ್ತೆಂಟು. ಅದು ಕ್ಲಿಕ್ ಮಾಡಿದ ತಕ್ಷಣ ನಾಯಕ ಅಂತ ಬಂದ್ಬಿಟ್ಟು ಬ್ರ್ಯಾಕೆಟಲ್ಲಿ ಇನ್ಕ್ಲೂಡಿಂಗ್ ತಳವಾರ ಪರಿವಾರ ಅಂತ ಬರುತ್ತೆ. ನೋ ಸರ್, ಅದು ನಮ್ದಲ್ಲ, ನಮ್ಮದು ಒಂದು ಸಾವಿರದ ಒಂದೂರ ಮೂವತ್ತ್ಮೂರು.
ನಿಮ್ದಲ್ಲ. ಒಂದು ಸಾವಿರದ ಒಂದುನೂರ.
ಸರ್, ಅದು ಕ್ಲಿಕ್ ಮಾಡ್ಬೇಕು ದಯವಿಟ್ಟು. ಅದೇ ಒಂದು ತಮಗೆ ಗಮನಕ್ಕೆ ಬಂದರೆ.
ಅದು ನಾಯಕ ಅಂತ ಬರುತ್ತಾ?
ಅದು ನಾಯಕ ಅಂತ ಬರ್ತದೆ ಸರ್,
ನಾಯಕ ಏನು
ಮುಂದೆ ಬ್ರಾಕೆಟಲ್ಲಿ
ಏನು ಬರಲ್ಲ,
ಬರಲ್ಲ ಸರ್. ನೋಡಿ ಸರ್, ನೀವು ಚೆಕ್ ಮಾಡಿ, ಒಂದು ಸಲ ಚೆಕ್ ಮಾಡಿ.
ಬರೀ ನಾಯಕ ಅಂತ ಬರುತ್ತೆ.
ಬರೀ ನಾಯಕ.
ನಾಯಕ ಅದೇ ಒಂದು ಮೇಡಮ್. ಯಾಕಂದ್ರೆ ಈಗ ಕೆಲವೊಂದು ಟೀಚರ್ಸ್ಗೆ ಕೆಲವೊಂದು ಗೊತ್ತಿದ್ದವ್ರು ಮಾಡ್ತಾರೆ ಮೇಡಮ್, ಚೆನ್ನಾಗಿ ಮಾಡ್ಯಾರೆ. ಗೊತ್ತಿಲ್ಲದವರು ಅದೇ ಒಂದು ಬಂದ ತಕ್ಷಣ ಟಕ್ಕಂತ ಅದನ್ನೇ ಕ್ಲಿಕ್ ಮಾಡ್ಬಿಡ್ತಾರೆ. ಕ್ಲಿಕ್ ಮಾಡಿದ ತಕ್ಷಣ ಆ, ನಾಯಕ ಇನ್ಕ್ಲೂಡಿಂಗ್ ಪರಿವಾರ ತಳವಾರ ಬಂದ್ಬಿಡ್ತದೆ ಮೇಡಮ್. ಯಾಕೆ ಮುಂದೆ, ಯಾಕಂದ್ರೆ ಈಗ ಕೂಡ ನಮ್ಮ ಆ, ಸಹೋದರ ಅಂದ್ಕೊಂಡ್ರೆ ಪರಿಶಿಷ್ಟ ಜಾತಿಯವರು ತುಂಬ ತೊಂದರೆ ಆಗ್ತದೆ ಈಗ ಒಳ ಮೀಸಲಾತಿ ಒಳ ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ತೊಂದರೆಗೆ ಆಗಬಾರ್ದ.
ಹೇಳಿ ಹೇಳಿ ತಮ್ಮ, ಹೇಳಿ. ಹೌದೌದು.
ಅದಕ್ಕೆ ಅಡ್ವಾನ್ಸ್ ಆಗಿ ಅಡ್ವಾನ್ಸ್ ಆಗಿ
ಅಡ್ವಾನ್ಸ್ ಆಗಿ ಎಲ್ಲವನ್ನು ಕೂಡ ಇದು ಮಾಡ್ತಾರೆ.
ನಾವು ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ಊರಿಗೂ ನಾವು ವಿಸಿಟ್ ಕೊಡಕತ್ತೀವಿ ಮೇಡಮ್ ಸ್ಕೂಲಿಗೆ. ಕೊಟ್ಟು ಎಚ್ ಎಮ್ ಅವ್ರ ಜೊತೆ ಮಾತಾಡಿ ಇದನ್ನು ಸರಿಪಡಿಸ್ರಿ ಅಂತೇಳಿ ನಮ್ಮ ಬೇಡರ ಸಮಿತಿ ವತಿಯಿಂದ ನಾವೆಲ್ಲ ವಿಸಿಟ್ ಕೊಡಕತ್ತೀವಿ.
ಬಂದು ನಿಂತ್ಕೋಬಾರ್ದು ಇಲ್ಲಿ ಆಫೀಸ್ ರೂಮಿಗೆ.
ಅದು ನಿಮ್ಮದು ತಪ್ಪಲ್ಲ, ಯಾಕಂದರೆ ಅದು ಮಿಸ್ಯೂಸ್ ಆಗ್ಯದ ಸ್ವಲ್ಪ.
ನಾವು ಮೇಡಮ್ ಅದಕ್ಕೆ ಡಬಲ್ ಬರ್ತಾರೆ ಒಳಗೆ.
ಅದು ನಂಬರ್ ಹೇಳಿದ್ರಲ್ಲ, ಅದರಲ್ಲಿ ಸ್ವಲ್ಪ ಮಿಸ್ಯೂಸ್ ಆಗ್ಯದ. ಅದರಲ್ಲಿ ಇನ್ನೊಂದು ಆ, ಅದು ನಾಯಕ ಅಂತ ಬರೆದ್ರೆ ಲಮಣಿ ಬರ್ತದೆ, N E Y N E Y A K.
ನೋಡಿ ಸರ್. ಇನ್ನೊಂದು ಮೇಡಮ್, ಇನ್ನೊಂದು ಸರ್, ಇನ್ನು ನಮ್ಮ ನಮ್ಮ ಕಡೆ ಸ್ಕೂಲಲ್ಲಿ ಏನು ಮಾಡಿದೆ, ಎನ್ ಇ ಐ ಕೆ ಅದು ಕ್ಲಿಕ್ ಮಾಡಿದ
ಹ್ಞೂ
ನಾಯಕ್ ನಾಯಕ್
ತಕ್ಷಣ ನಾಯಕ ಅದು ಲಮಣಿ ಅವರು,
ನಾಯಕ
ನಾಯಕ್ ಬೇರೆ.
ನಾಯಕ್ ಬೇರೆ.
ಲಮಣಿ ಮೇಡಮ್ ಅದು. ಆದರೂ ಕೂಡ ನಮ್ಮ ಶಾಲೆಗಳಲ್ಲಿ ಪರಿಶಿಷ್ಟ ಪಂಗಡ ಅಂತ ಕೊಟ್ಟಿದ್ದಾರೆ.
ಅದು ಲಮಾಣಿಸ್ ಬರ್ತದೆ ಸರ್.
ತಪ್ಪು ಈಗ ಯಾರ್ದು ಹೆಡ್ ಮಾಸ್ಟರ್ ತಪ್ಪಿರಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Dvg Voice Kannada. ಇದು ನಿಮ್ಮದೇ ಧ್ವನಿ.